ಹಲೋ ಹಲೋ ಗೌರವೇಶ, ಇದೇನಿದು ಹೊಸ ವೇಷ?
ಮೈಸೂರು ಅರಮನೆಗೆ ತುಂಬ ನಾವೇ ಮೊದಲು ಎಲ್ಲ ಪದಾರ್ಥಗಳನ್ನು ಸಪ್ಲೈ ಮಾಡ್ತಿದ್ದಿದ್ದು.
ಹ್ಞೂ
ಜಪಾನಲ್ಲಿ ಹೇಗಿದೆ ಅದನ್ನೆಲ್ಲ ನೋಡ್ಕೊಂಬಂದು ಮೈಸೂರಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಹಾಗೆ ಬೇಕ್ರಿ ವಿಷಯಗಳನ್ನು ತಿಳ್ಕೊಂಡು ಬೇಕ್ರಿಯ ಎಲ್ಲ ಪದಾರ್ಥಗಳನ್ನು ಮಾಡುವ ಅನುಭವ ಈಗಲೂ ಕೂಡ ನನಗಿದೆ. ಕೊಟ್ಟು ಪೇಟ ಅದಕ್ಕೆಲ್ಲ ಚಿನ್ನದ ಗುಂಡಿಗಳಿತ್ತು.
ನಮಸ್ಕಾರ ಸರ್.
ನಮಸ್ತೆ.
ಸರ್, ನಿಮ್ಮ ಇಂಟ್ರಡಕ್ಷನ್.
ಅಂದರೆ ನಾನು ಶಿವಾಜಿರಾವ್ ಜಾಧವ್ ಅಂತ, ಮೈಸೂರಿನವನು. ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲವೂ ಮೈಸೂರೇ. ನಾನು ಹುಟ್ಟಿದ್ದು ಒಂದು ಬೇಕರಿ ಕುಟುಂಬ ನಮ್ಮದು. ನಮ್ಮ ತಂದೆಯವರು ಬೇಕರಿ ಉದ್ಯಮದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ನಾನು ಐವತ್ತೆಂಟು ನನ್ನ ಜನನ. ನನ್ನ ವಿದ್ಯಾಭ್ಯಾಸ ಆಗುವಾಗೆಲ್ಲ ನಮಗೆ ಬೇಕರಿ ಒಟ್ಟಿಗೆ ಒಡನಾಟ ಜಾಸ್ತಿ. ನಮ್ಮದು ಚಾಮುಂಡಿಪುರಂನಲ್ಲಿ ಒಂದು ಪದಕಿ ಕುಟುಂಬ ದಾನ ಕೊಟ್ಟಂಥ ಒಂದು ಬೇಕ್ರಿ ನಮ್ಮದಾಗುತ್ತೆ, ನಿರ್ಮಲಾ ಬೇಕರಿ ಅಂತ. ಮೈಸೂರಿಗೆ ಮೊಟ್ಟ ಮೊದಲ ಬೇಕರಿ ಕೂಡ ನಮ್ಮದೇನೆ. ಹಾಗೆ ನಾವು ಅರವತ್ತನೇ ಇಸ್ವಿಯಲ್ಲಿ ಕೆ ಆರ್ ಸರ್ಕಲಲ್ಲಿ ಮೈಸೂರಿನ ಕಾರ್ಪೊರೇಷನ್ ಕಟ್ಟಿದಂಥ ವಿಶ್ವೇಶ್ವರಯ್ಯ ಬಿಲ್ಡಿಂಗಲ್ಲಿ ನಮ್ಮದೊಂದು ಬೇಕ್ರಿ ಪ್ರಾರಂಭ ಆಗುತ್ತೆ. ಆಲ್ಮೋಸ್ಟ್ ಅದಕ್ಕೂ ಈಗೊಂದು ಅರವತ್ತು ಅರವತ್ತೆರಡು ವರ್ಷ ಆ ಬೇಕ್ರಿಗೆ. ಅದು ನಿರ್ಮಲಾ ಬೇಕ್ರಿ ಅಂತಲೇ. ಆಮೇಲೆ ವಿದ್ಯಾರಣ್ಯಪುರಮಲ್ಲಿ ಒಂದು ಗಾಯತ್ರಿ ಕಾರ್ನರ್ ಅಂತ. ಹೀಗೆ ನಮ್ಮ ಬೇಕ್ರಿ ಕುಟುಂಬದಲ್ಲಿ ಹುಟ್ಟಿದವನು ನಾನು. ಓದಿದ್ದೆಲ್ಲ ಮಿಡ್ಲ್ ಸ್ಕೂಲ್ಗಳೇ ನನ್ನ ಬಾಲ್ಯ. ಯಾವ ಕಾನ್ವೆಂಟ್ ಗಿನ್ವೆಂಟ್ನಲ್ಲಿ ಓದ್ದವನಲ್ಲ. ಚಾಮುಂಡಿಪುರಂ ಮಿಡ್ಲ್ ಸ್ಕೂಲ್ನಲ್ಲಿ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿದ್ರೆ ನಂತರ ಬಾಲಬೋಧಿನಿ ಶಾಲೆಯಲ್ಲಿ ನನ್ನ ಇದು ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸ್ ಅಷ್ಟೊತ್ತಿಗೆ ನಾನು ಸಾರ್ವಜನಿಕ ವಿದ್ಯಾಶಾಲೆಗೆ ಬರ್ತೀನಿ. ಸುಬ್ಬಣ್ಣ ಅಂತ ಸ್ವಾತಂತ್ರ್ಯ ಹೋರಾಟಗಾರರು ಅವರು, ಅವ್ರು ನಡೆಸ್ತಾ ಇರುವಂತಹ ಸ್ಕೂಲ್ ಅದು. ಆ ಕಾಲದಲ್ಲಿ ಅವರು ಕಾಲವಾಗೋದ್ರು, ಸುಬ್ಬಣ್ಣವರಿಲ್ಲ. ಅವ್ರದ್ದು ನಂಜನಗೂಡು ಊರ, ಆಮೇಲೆ ಪೂರಿಗಾಲಿ, ಇಲ್ಲೆಲ್ಲ ನಮ್ಮ ಸಾರ್ವಜನಿಕ ಸ್ಕೂಲು. ಚಾಮುಂಡಿ ಬೆಟ್ಟದಲ್ಲೂ ಕೂಡ ಒಂದು ಗರ್ಲ್ಸ್ ಹೈಸ್ಕೂಲು, ಸಾರ್ವಜನಿಕ ಗರ್ಲ್ಸ್ ಹೈಸ್ಕೂಲ್ ಅಂತ ಇದೆ. ನಾನು ಹೀಗೆ ಓದ್ತಾ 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 ಬೇಕ್ರಿ ವಿಷಯಗಳನ್ನು ತಿಳ್ಕೊಂಡು ಬೇಕ್ರಿಯ ಎಲ್ಲ ಪದಾರ್ಥಗಳನ್ನು ಮಾಡುವ ಅನುಭವ ಈಗಲೂ ಕೂಡ ನನಗಿದೆ. ಅಂತಂದರೆ ಬ್ರೆಡ್ ಹೇಗೆ ಮಾಡೋದು, ಬನ್ನಿ ಹೇಗೆ ಮಾಡೋದು, ದಿಲ್ ಖುಷ್ ಹೇಗೆ ಮಾಡೋದು, ದಿಲ್ ಪಸಂದ್ ಹೇಗೆ ಮಾಡೋದು, ಕೇಕ್ ಹೇಗೆ ಮಾಡೋದು, ಎಗ್ಲೆಸ್ ಕೇಕ್ ಹೇಗೆ ಮಾಡೋದು, ಇದೆಲ್ಲ ನನಗೆ ಗೊತ್ತಿತ್ತು. ನಮಗೆ ನಮ್ಮ ಅಂದರೆ ನಮ್ಮ ತಂದೆಯಿಂದ ಬಂದ ಬಳುವಳಿ ಅದೆಲ್ಲ. ನಮ್ಮ ತಂದೆಗೆ ಎಗ್ಲೆಸ್ ಕೇಕ್ ಮಾಡೋಕ್ಕೆ ಬರ್ತಿದ್ದಿದ್ದರಿಂದ ಅವರು ಅರಮನೆಗೆ ತುಂಬ ಸ್ನೇಹ ಆಗ್ತಾರೆ.
ಮೈಸೂರು ಅರಮನೆ.
ಮೈಸೂರು ಅರಮನೆಗೆ ತುಂಬ ನಾವೇ ಮೊದಲು ಎಲ್ಲ ಪದಾರ್ಥಗಳನ್ನು ಸಪ್ಲೈ ಮಾಡ್ತಿದ್ದಿದ್ದು.
ಹ್ಞೂ
ನಾನು ಆಗಲೇ ಹೇಳಿದಾಗೆ ನಾನು ಸಾರ್ವಜನಿಕ ಶಾಲೆಗೆ ಹೋಗೋಕ್ಕೆ ಮುಂಚೆ ಒಂದು ಸೈಕಲಲ್ಲಿ ಒಂಬತ್ತು ಪೌಂಡ್, ಒಂದು ಪೌಂಡ್ ಅಂದರೆ ನಾನ್ನೂರ ಐವತ್ತು ಗ್ರಾಮ್ ಅದು ಆ ಕಾಲದಲ್ಲಿ.
ಹ್ಞೂ ಹೌದು.
ಆ ಒಂಬತ್ತು ಪೌಂಡ್ ಬ್ರೆಡ್ಡನ್ನು ಪೇಪರಲ್ಲಿ ದಾರದಲ್ಲಿ ಸುತ್ತಕೊಂಡು ಒಂದು ವೈರ್ ಬ್ಯಾಸ್ಕೆಟ್ನಲ್ಲಿ ಹಾಕ್ಕೊಂಡು ಅರಮನೆಗೆ ಕೊಟ್ಬಿಟ್ಟು ಅವ್ರು ಕೊಡೋವಂಥ ಒಂದು ರೂಪಾಯಿ ಅರವತ್ತೈದು ಪೈಸೆನ ನಾನು ಕರ್ನಾಟಕ ಬ್ಯಾಂಕ್ ಅದನ್ನು ನಾವೇ ಕಟ್ಕೊಟ್ವಿ ಬಿಲ್ಡಿಂಗ್ ಅದು ಚಾಮುಂಡಿಪುರಂ ಸರ್ಕಲಲ್ಲಿ. ಈಗಿಲ್ಲ ಅದು, ಈಗ ಮಾಲಸ ಆಪ್ಟಿಕಲ್ಸ್ ಅಂತ ಆಗಿದೆ. ಆ ಅದು ಕೂಡ ನಮ್ಮ ಒಡೆತನದಲ್ಲೇ ಇದ್ದದ್ದು, ಈಗಲೂ ಇರುವಂಥದ್ದು. ಕಟ್ ನಾನು ಅಲ್ಲಿ ಬ್ಯಾಂಕ್ ಕಟ್ಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಹೀಗೆ ನಮ್ಮ ಅಲ್ಲಿ ನಮಗೆ ನನಗೆ ಇಬ್ಬರು ಅಣ್ಣಂದರು, ಒಬ್ಬಳು ಅಕ್ಕ, ಒಬ್ಬ ತಮ್ಮ, ಜೊತೆಗೆ ನಮ್ಮ ಚಿಕ್ಕಪ್ಪನ ಕುಟುಂಬ, ಅವರಿಬ್ಬರು ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು, ಇನ್ನೊಬ್ಬ ಚಿಕ್ಕಪ್ಪ ಚಿಕ್ಕಮ್ಮ, ಅವ್ರಿಗೆ ಮಕ್ಕಳು ಇರಲಿಲ್ಲ. ಇವಿಷ್ಟೂ ಜನ ನಾವು ಬೇಕರಿಲೇ ತೊಡಗಿಸ್ಕೋತಾ ಇದ್ವಿ. ಹೆಂಗಸರಿಗೆಲ್ಲ ಬಾದಾಮಿ ರುಬ್ಬೋ ಕೆಲಸ, ಯಾಕಂದರೆ ಬಾದಾಮಿ ಹಾಲು ಅಂತ ಇನ್ವೆಂಟ್ ಮಾಡ್ತೀವಿ. ನಮ್ಮ ತಂದೆ ಒಂದು ಹೊಸ ಡ್ರಿಂಕನ್ನು ಇನ್ವೆಂಟ್ ಮಾಡ್ತಾರೆ. ಅದಕ್ಕೆ ಬಾದಾಮಿ ರುಬ್ಬಿ ಅದಕ್ಕೆ ಕೇಸರಿ, ಪಚ್ಚಕರ್ಪೂರ, ಯಾಲಕ್ಕಿ ಹಾಕಿ ಮತ್ತು ಅದನ್ನು ಸಕ್ಕರೆ ಪಾಕದಲ್ಲಿ ಬೆರೆಸಿ ಅದನ್ನು ಬಾದಾಮಿ ಹಾಲು ಅಂತ ನಮ್ಮ ಕೆ ಆರ್ ಸರ್ಕಲ್ ಬೇಕ್ರಿನಲ್ಲಿ ಆಗ ನಾವು ಕೋಲ್ಡು ಕೊಡ್ತಾಯಿದ್ವಿ, ಅದನ್ನು ಹಾಟು ಕೊಡ್ತಾಯಿದ್ವಿ. ಈವನ್ ಹೌದು, ನಾನು ಹೇಳ್ತಾ ಇರೋ ಸಿಕ್ಸ್ಟೀಸಲ್ಲಿ ಇವೆಲ್ಲ ಅರವತ್ತರ ದಶಕ.
ಆ ಟೈಮಲ್ಲೇ.
ಪಪ್ಸ್ ಕೂಡ ನಮ್ಮ ತಂದೆ ಹಂಗ ಒಬ್ಬ ಆಂಗ್ಲೋ ಇಂಡಿಯನ್ ಹತ್ರ ಕಲಿತು ಪಪ್ಸ್ ಅಂತ ಒಂದು ಸ್ನ್ಯಾಕ್, ಅದು ವೆಜಿಟೇಬಲ್ ಪಪ್ಸ್. ಈಗೇನು ಎಗ್ ಪಪ್ಸ್ ಅಂತ ಸಿಗುತ್ತೆ, ಮಶ್ರೂಮ್ ಪಪ್ಸ್ ಅಂತ ಸಿಗುತ್ತೆ, ಕ್ಯಾಪ್ಸಿಕಮ್ ಪಪ್ಸ್ ಅಂತ ಸಿಗುತ್ತೆ. ಆ ಕಾಲದಲ್ಲಿ ಮಿಕ್ಸ್ ವೆಜಿಟೇಬಲ್ ಪಪ್ಸ್, ಆ ಸಾಗುನೆಲ್ಲ ಮನೆಯಲ್ಲಿ ಹೆಂಗಸರೇ ಮಾಡ್ತಾಯಿದ್ರು.
ಹ್ಞೂ
ಆಮೇಲೆ ಕಿತ್ತಳೆ ಹಣ್ಣು, ಲಿಂಬೆಹಣ್ಣು ಎಲ್ಲ ಹಿಂಡೋದು, ಅದು ನೂರಾರು ಗಟ್ಟಲೆ, ಮುನ್ನೂರು ನಾನ್ನೂರೆಲ್ಲ ಹಿಂಡಿ ಅದರ ರಸನ ಕೆ ಆರ್ ಸರ್ಕಲ್ ಕಳಿಸ್ತಾಯಿದ್ರು. ಅಲ್ಲಿ ಜ್ಯೂಸ್ ಅಂತ ಮಾರ್ತಾಯಿದ್ವಿ ನಾವು ಆ ಕಾಲದಲ್ಲಿ. ಹಾಗಾಗಿ ಮನೆ ಮಂದಿಗೆಲ್ಲ ನಮ್ಮ ಬೇಕ್ರಿ ಕೆಲಸನೇ ಇರ್ತಿತ್ತು. ಜೊತೆಗೆ ಹತ್ತಾರು ಜನ ಅಲ್ಲಿ ದುಡಿತಾಯಿದ್ರು. ಬ್ರೆಡ್ಡು ಬನ್ನು ಎಲ್ಲ ಮಾಡಬೇಕು. ನಮ್ಮಲ್ಲಿ ತುಂಬ ಜನ, ನಮ್ಮ ಬೇಕ್ರಿ ಬಸ್ ಸ್ಟ್ಯಾಂಡ್, ಈಗ ಅದು ಸಿಟಿ ಬಸ್ ಸ್ಟ್ಯಾಂಡ್ ಆಗಿದೆ, ಮೊದಲು ಅದು rural bus stand. Rural bus stand ಆಗಿದ್ದಾಗ ತುಂಬ ಹಳ್ಳಿಗಳಿಂದ ಜನ ಬರೋರು, ನಮ್ಮ ಹತ್ರ ಬನ್ ತೊಗೊಂಡೋಗಿ ಹಳ್ಳಿಗಳಲ್ಲಿ ಮಾರೋರು. ಅದರಲ್ಲಿ ಏನಪ್ಪ ವಿಶೇಷ ಅಂದರೆ ಹತ್ತು ಪೈಸಾ ಒಂದು ಬನ್ನು, ಒಂದು ರೂಪಾಯಿಗೆ ಹತ್ತು ಬನ್ನು. ಆದರೆ ನಾವು ಮೂರು ಬನ್ ಎಕ್ಸ್ಟ್ರಾ ಕೊಡ್ತಾಯಿದ್ವಿ, ಅದು ಅವ್ರಿಗೆ ಪ್ರಾಫಿಟ್ಗೆ ಅಂತ. ಹಾಗಾಗಿ ದಿನಾ ಬೆಳಗ್ಗೆ ನಮ್ಮ ಅಂಗಡಿನಲ್ಲಿ ಕ್ಯೂ, ಅವ್ರು ಇರ್ತಿರ್ಲಿಲ್ಲ, ಅವ್ರ ಬ್ಯಾಗ್ಗಳನ್ನ ಬಾಸ್ಕೆಟ್ಗಳನ್ನ ಇಟ್ಬಿಟ್ಟು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ ಈ ಥರ ಬನ್ ತೊಗೊಂಡು ಹೋಗಿ ಮಾರೋರು ಹಳ್ಳಿಗಳಲ್ಲಿ ಆ ಕಾಲದಲ್ಲಿ. ಒಂದು ಕಾಲದಲ್ಲಿ ನಮ್ಮಲ್ಲಿ ಓವಲ್ಟಿನ್ ರಸ್ಕ್ ಅಂತ ತುಂಬ ಫೇಮಸ್ಸು ಆ ರಸ್ಕು. ಅದಕ್ಕೂ ಅಷ್ಟೇ ಜನ ಮುಗಿದು ಬೀಳೋರು. ಆ ರಸ್ಕು ಅವನಲ್ಲಿ ಟೋಸ್ಟ್ ಆಗ್ತಾಯಿದ್ರೆ ಆ ಏರಿಯಾಗೆಲ್ಲ ವಾಸನೆ ಬರೋದು, ಓವಲ್ಟಿನ್ ವಾಸನೆ ಬರೋದು. ಇದೆಲ್ಲ ನಮ್ಮ ತಂದೆ ಅವರೇ ಸ್ವಂತವಾಗಿ ಎಲ್ಲ ಕಲ್ತಿದ್ದು. ಅವ್ರು ಓದಿದ್ದು ನಾಲ್ಕನೇ ಕ್ಲಾಸು, ಓದು ಬರಹ ಇಲ್ಲ. ಆದ್ರೂ ಅವರು ಅರವತ್ತೊಂಬತ್ತರಲ್ಲಿ ಮೈಸೂರು ಪುರಸಭೆ ಎಲೆಕ್ಷನ್ಗೆ ನಿಲ್ತಾರೆ, ಗೆಲ್ತಾರೆ, ಕೌನ್ಸಿಲರ್ ಆಗ್ತಾರೆ.
ನಿಮ್ಮ ತಂದೆಯವರು.
ಹೌದು, ಸಾವಿರದ ಒಂಬೈನೂರ ಎಪ್ಪತ್ತಲ್ಲಿ ವೈಸ್ ಪ್ರೆಸಿಡೆಂಟ್ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಒಂದು ಐದು ತಿಂಗಳು ಎಕ್ಸ್ಪೋ ಸೆವೆಂಟಿ ಅಂತ ಜಪಾನ್ಗೆ ಹೋಗ್ತಾರೆ. ಜಪಾನಲ್ಲಿ ಹೇಗಿದೆ ಅದನ್ನೆಲ್ಲ ನೋಡ್ಕೊಂಬಂದು ಮೈಸೂರಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಹಾಗೆ ತದನಂತರ ನಾವು ಇಲ್ಲಿ ವಿಶ್ವೇಶ್ವರ ನಗರದಲ್ಲಿ ನೂರು ಇಂಟು ಐವತ್ತು ಒಂದು ಸೈಟ್ ಅಲಾಟ್ ಅಲಾಟ್ ಆಗುತ್ತೆ ನಮಗೆ. ಅಲ್ಲಿ ನಾವು ಮಂಗಳೂರಿನವ್ರಿಗೆ ಬಾಡಿಗೆ ಕೊಡ್ತೀವಿ. ಅವರು ಹೆಂಚಿನ ಶೆಡ್ಗಳನ್ನು ಕಟ್ಕೊಂಡು ಕೋಳಿ ಫಾರಂ ಮಾಡ್ತಾರೆ. ಇದರ ಮೇಲೆ ನನಗೆ ತುಂಬ ಆಸಕ್ತಿ ಶುರು ಆಗುತ್ತೆ. ನಾನು ಈ ಕೋಳಿ ಫಾರಮ್ಗೆ ಆಗಾಗ ಬರೋದು ಬರೋದು ಕೋಳಿಗಳು ನೋಡೋದು ಹೋಗೋದು. ಕೊನೆಗೆ ನಮ್ಮ ತಂದೆ ಪಕ್ಕದ ಇನ್ನೊಂದು ಸೈಟು ತಗೊಂಡು ಅಲ್ಲಿ ಶೆಡ್ಗಳಾಕಿ ನಾನು ಕೋಳಿ ಉದ್ಯಮಿ ಉದ್ಯಮ ಶುರು ಮಾಡ್ತೇನೆ. ನನಗಾಗ ಕಾಲೇಜು, ನಾನು ಪಿ ಯು ಸಿ ಶಾರದಾ ವಿಲಾಸಲ್ಲಿ ಓದ್ತಾ ಇದ್ದೆ. ಆಗಲೇ ನನಗೆ ಕೋಳಿ ಫಾರ್ಮಿಂಗ್ ಗೊತ್ತಿತ್ತು ನನಗೆ.
ಅಂದರೆ ಯಾವ ವಯಸ್ಸಿನಲ್ಲಿ ನಿಮಗೆ ಬಿಸ್ನೆಸ್ ಮಾಡ್ಬೇಕಂತ ಐಡಿಯಾ ಬಂದಿತ್ತು ಸರ್?
ಮನೆ ಮಂದಿನೇ ಬಿಸ್ನೆಸ್ಸು. ನಮ್ಮ ಮನೇಲಿ ಕಲೆ ಯಾರಿಗೂ ಇಲ್ಲ. ನಮ್ಮ ತಂದೆ ತುಂಬ ಇಷ್ಟವಾಗಿ ಲತಾ ಮಂಗೇಶ್ಕರ್ ಹಾಡುಗಳನ್ನ ಕೇಳ್ತಿದ್ರು ಅನ್ನೋದನ್ನು ಬಿಟ್ಟರೆ ಯಾರಿಗೂ ಕಲೆಯಲ್ಲಿ ಆಸಕ್ತಿ ಇಲ್ಲ.
ಹಾಂ ಸರ್.
ಆಮೇಲೆ ಅವರು ಕೂಡ ಹಿರಣ್ಣಯ್ಯನವ್ರ ನಾಟಕಗಳನ್ನ ನೋಡ್ತಾ ಇದ್ರು. ನಾನು ಮುಂದೆ ನನ್ನ ರಂಗಭೂಮಿ ವಿಷಯಕ್ಕೆ ಬಂದಾಗ ಹೇಳ್ತೀನಿ. ಅಲ್ಲೇನಾಯಿತು, ನಮ್ಮ ತಂದೆ ತುಂಬ ಸ್ಟ್ರಿಕ್ಟು. ಅಂದರೆ ತಿಂಗಳಿಗೆ ಒಂದು ಸಿನಿಮಾ ನೋಡೋ ಅವಕಾಶ ಇರ್ತಿತ್ತು. ಯಾಕಂದರೆ ಎಲ್ಲ ಹಣಕಾಸಿನ ಹಿಡಿತ ಅವ್ರ ಕೈಯಲ್ಲೇ ಇರ್ತಿತ್ತು. ಅವ್ರು ಕೊಟ್ಟರೆ ಉಂಟು, ಕೊಡದೆ ಹೋದರೆ ಇಲ್ಲ. ಒನ್ ಮ್ಯಾನ್ ಶೋ ಅದು ನಮ್ಮ ಮನೆಯಲ್ಲಿ.
ಹ್ಞೂ
ನಾವು ಇಪ್ಪತ್ತು ಇಪ್ಪತ್ತೆರಡು ಮೂರು ಜನ ಸದಸ್ಯರಿದ್ದರು. ನಮ್ಮ ಅಪ್ಪಂದು ಒಬ್ಬಂದೇ ಆಡಳಿಕೆ ಇದ್ದಿದ್ದು. ಆ ಕಾಲಕ್ಕೆ ನಮ್ಮಲ್ಲಿ ಬಿ ಎಸ್ ಎ ಇಂಗ್ಲೆಂಡ್ದು ಮೋಟ್ರ್ ಬೈಕ್ ಇತ್ತು.
ಹ್ಞೂ
ಅದನ್ನೆಲ್ಲ ಒರೆಸ್ತಾ ಇದ್ದಿದ್ದು, ಇವೆಲ್ಲ ಮಾಡ್ತಿದ್ದಿದ್ದೆಲ್ಲ ನಾನೇ. ಆಮೇಲೆ ಅರಮನೆಯಿಂದ ನಮಗೆ ಒಂದು ಮಾರೀಸ್ ಮೈನರ್ ಕಾರ್ ಕೊಟ್ಟಿದ್ದರು. ಆ ಕಾರ್ನ ನಾನು ಕಾಲೇಜ್ ದಿನಗಳಲ್ಲಿ ಓಡಿಸ್ತಾ ಇದ್ದೆ.
ಹಂಗಾರೆ ನೀವು ಮಹಾರಾಜರನ್ನ ತುಂಬ ಹತ್ರದಿಂದ ನೋಡಿದ್ರಿ.
ಹೌದು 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 ಹೌದು. ಅಯ್ಯೋ, ಮಹಾರಾಜರ ಫ್ಯಾಮಿಲಿ ಹೇಗೆ ಅಂದರೆ, ನಮ್ಮ ಇಬ್ಬರು ಅಕ್ಕಂದರು ಮದುವೆಗೂ ಅವರು ಕುದುರೆ ಕುದುರೆ ಮೇಲೆ ಕೂತ್ಕೊಂಡು ಮಹಾರಾಜರು ಹಾಕೋತಾ ಇದ್ದಿದ್ದ ಡ್ರೆಸ್ಸು, ಕಪ್ಪು ಕೋಟು, ಪೇಟ, ಅದಕ್ಕೆಲ್ಲ ಚಿನ್ನದ ಗುಂಡಿಗಳಿತ್ತು. ಅದೆಲ್ಲ ನಮಗೆ ನಮ್ಮ ಕತ್ತಿ, ಬೆಳ್ಳಿ ಕತ್ತಿ ಎಲ್ಲ ಇಬ್ಬರು ಭಾವಂಗೂ ನಮ್ಮಲ್ಲಿ ಮರಾಠರು ನಾವು ಭಾರತ್ ಅಂತ ತೆಗಿತೀವಲ್ಲ, ಆ ಭಾರತ್ಗೆ ಅವ್ರು ಕೊಟ್ಟಿದ್ರು.
ಸರ್ ಸರ್
ಅದಕ್ಕೆ ನಾಲ್ಕು ನಾಲ್ಕು ಜನ ಅರಮನೆಯಿಂದಲೇ ಬಂದಿದ್ದರು, ದೊಡ್ಡ ದೊಡ್ಡ ಪೆಟ್ಟಿಗೆ. ಅದನ್ನು ಮತ್ತೆ ವಾಪಸ್ ಇಟ್ಕೊಂಡು ಅವರು ಅರಮನೆಗೆ ತೊಗೊಂಡೋಗಿದ್ರು. ಅದೆಲ್ಲ ನನಗೆ ನಮ್ಮ ಅಕ್ಕನ ಮದುವೆಯ ಬಾಲ್ಯದ ನೆನಪು. ಸೊ ನಾನೇನು ಮಾಡ್ತಾಯಿದ್ದೆ, ನಾನು ಚೈಲ್ಡ್ಹುಡ್ಡಲ್ಲಿ ತುಂಬ ಹೀಗೆ ಬೇಕ್ರಿ ನೋಡೋದು, ಪೌಲ್ಟ್ರಿ ನೋಡೋದೆಲ್ಲ. ಪೌಲ್ಟ್ರಿ ತದನಂತರ ನಾನು ಬೇಕ್ರಿ ಮಾಡುವಾಗಲೇ ಎಂಟು ಒಂಬತ್ತು ಹತ್ತನೇ ಕ್ಲಾಸ್ ಓದುವಾಗಲೇ ನಮ್ಮಲ್ಲಿ ದಸರಾ ಎಕ್ಸಿಬಿಷನ್ ಆದರೆ ದೊಡ್ಡ ದೊಡ್ಡ ಸ್ಟಾಲ್ಗಳು ಹಾಕ್ತಾಯಿದ್ವಿ ನಾವು ಎಕ್ಸಿಬಿಷನಲ್ಲಿ, ಬೇಕ್ರಿ ಸ್ಟಾಲ್ ಅಂತ. ನಿರ್ಮಲಾ ಬೇಕ್ರಿ ಸ್ಟಾಲ್ ಅಂದರೆ ತುಂಬ ಫೇಮಸ್ಸು ನಮ್ಮಲ್ಲಿ. ಬಾದಾಮಿ ಹಾಲು ಪಪ್ಸು, ಬಾದಾಮಿ ಹಾಲು ಪಪ್ಸು.
ಹ್ಞೂ
ಅದು ಸಾಯಂಕಾಲ ಎಕ್ಸಿಬಿಷನ್ ನೋಡೋಕೆ ಜನ ತುಂಬ ಬರ್ತಾರೆ. ಆ ಕಾಲಕ್ಕೆ ಒಂದು ಸಣ್ಣ ಸ್ನ್ಯಾಕು, ಒಂದು ಡ್ರಿಂಕು ಅಂದರೆ ಅದೇನೆ.
ಹ್ಞೂ ಹ್ಞೂ
ಈಗಿನ ಥರ ಪಾನಿಪುರಿ ಬೇಲ್ಪುರಿ ಎಲ್ಲ ಇರಲಿಲ್ಲ ಆ ಕಾಲದಲ್ಲಿ. ನಾ ಹೇಳ್ತಾ ಇರೋದು ಸಮೋಸ ಕೂಡ ನಮಗೆಲ್ಲ ಇತ್ತೀಚಿಂದು, ಸಮೋಸ ಜಿಲೇಬಿ ಎಲ್ಲ ನಮ್ಮ ಕಾಲದಲ್ಲಿ ಅವೆಲ್ಲ ಆ ಸ್ನ್ಯಾಕ್ಗಳೆಲ್ಲ ಇರಲಿಲ್ಲ.
ಎಸ್ ಎಸ್ ಹೌದು.
ಹಾಗಾಗಿ ನಾವೇನು ಮಾಡುವೆ, ನಾನು ಎಲ್ರಿಗೂ ಊಟ ತೊಗೊಂಡು ಹೋಗುವೆ. ಹಿತ್ತಾಳೆ ಟಿಫನ್ ಕ್ಯಾರಿಯರ್ಗಳು ಎರಡೆರಡು ಕೈಯಲ್ಲಿ, ಐದು ಪೈಸಾ ಆಗ ಬಸ್ಸು ಚಾಮುಂಡಿಪುರಮಿಂದ ರೈಲ್ವೆ ಸ್ಟೇಷನ್ಗೆ ಐದು ಪೈಸಾ. ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಎಕ್ಸಿಬಿಷನ್ ನಡೀತಾ ಇದ್ದಿದ್ದು. ಅದು ಎದುರುಗಡೆ ಜೆ ಕೆ ಗ್ರೌಂಡ್ಸ್ ಅಂತ, ಅಲ್ಲಿ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ ನಡೀತಾ ಇತ್ತು. ನಮ್ಮದು ಈ ದಸರಾ ಎಕ್ಸಿಬಿಷನಲ್ಲಿ ನಮ್ಮ ಬೇಕ್ರಿ ಇರೋದು ನೋಡಿ. ಅವತ್ತು ನಮ್ಮ ಬೇಕ್ರಿಯ ಪಪ್ಸು ಎಷ್ಟು ಫೇಮಸ್ ಆಗಿತ್ತು ಅಂತಂದರೆ, ಟೀ ಕಂಪ್ನಿಯವನು, ಲಿಪ್ಟನ್ ಟೀ ಕಂಪ್ನಿಯವನು ಹುಡ್ಕೊಂಬಂದು ನಮ್ಮ ಎದುರುಗಡೆ ಬಾಂಬೆಯ ದೊಡ್ಡ ಟೀ ಸ್ಟಾಲ್ ಅದು, ಟೀ ಕಂಪನಿ ಅದು. ಅವ್ರು ಬಂದು ಟಾಟಾ ಟೀ ನಮ್ಮ ಅಂಗಡಿ ಮುಂದೆ ಸ್ಟಾಲೇ ಬೇಕು ಅಂತ ಕೇಳಿ ಹಾಕಿಸ್ಕೊಳ್ಳೋರು. ಯಾಕಂದರೆ ಅವರು ಆ ಕಾಲದಲ್ಲಿ ನಮ್ಮಲ್ಲಿ ಟೀ ಕುಡಿಯೋದು ಬಳಕೆಯಲ್ಲಿ ಇರಲಿಲ್ಲ. ನಮ್ಮಲ್ಲೆಲ್ಲ ಬರೀ ಕಾಫಿ ಕುಡಿತಾ ಇದ್ದಿದ್ದು.
ಹ್ಞೂ ಟೀ.
ಬೆಳಗಾಗಿದ್ದರೆ ಕಾಫಿ, ಇನ್ನೊಂದು ಡ್ರಿಂಕ್ ಸಿಗ್ತಿತ್ತು ರಾಗಿ ಮಾಲ್ಟ್ ಅಂತ, ಅದನ್ನು ಕುಡಿತಿದ್ರಾಗೆಲ್ಲ.
ಹ್ಞೂ
ಅವರು ಬಂದಿದ್ದು ಈ ಕಡೆಗೆ ಟೀ ಮಾರಕ್ಕಲ್ಲ, ಅವರು ಅವ್ರು ಬಂದಿದ್ದು ಕಾಫಿ ಫಿಲ್ಟರ್ಗಳನ್ನ ಮಾರಕ್ಕೆ. ಸ್ಟೀಲ್ದು ಕಾಫಿ ಫಿಲ್ಟರ್ಗಳು ತುಂಬ ಬೆಲೆ ಅದು.
ಹ್ಞೂ
ಅದನ್ನ ಮಾರಕ್ಕೆ ನಮ್ಮ ಎದುರುಗಡೆ ಸ್ಟಾಲ್ ಇಡೋರು, ಫ್ರೀ ಟೀ ಹಂಚೋರು ಜನಗಳಿಗೆಲ್ಲ.
ಹ್ಞೂ ಅಂದರೆ ನಿಮ್ಮ ಬೇಕ್ರಿದು ರಶ್ ಇರ್ತಿ ರಶ್ ಇರ್ತಿತ್ತು.
ಅಲ್ಲಿ ತುಂಬ ಎದುರುಗಡೆನೇ ಬೇಕು ಅಂತ ಸ್ಟಾಲ್ ಅವ್ರಿಗೆ.
ಹ್ಞೂ
ಸೊ ಆಗೆಲ್ಲ ನಮ್ಮಲ್ಲಿ ದೊಡ್ಡ ದೊಡ್ಡ ಬಾಟ್ಲ್ಗಳು ಆಗ ಆಗಲೇ ಬಂದಿದ್ದದು. ಆ ಗ್ರೀನ್ ಪೀಸು, ಅದೇ ಬಟಾಣಿ, ಹಸಿರು ಬಟಾಣಿ, ಸಣ್ಣ ಕೋಡುಬಳೆ ಎಲ್ಲ ಆಗಲೇ ಬಂದಿದ್ದು.
ಸ್ನ್ಯಾಕ್ಸು.
ಹಾಂ, ಅಲ್ಲ ತಿಂಡಿಗಳು ನಮ್ಮಲ್ಲಿ ಫೇಮಸ್ಸು ಬಾದಾಮಿ ಬಿಸ್ಕೆಟು, ರಾಗಿ ಬಿಸ್ಕೆಟು, ಕೊಬ್ಬರಿ ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟು, ಕತಾಯಿ biscuit, rusk, bun, cake, puffs, bread, Dilkhush, Dilpasand, ಇವೆಲ್ಲ ಬೇಕ್ರಿ ಐಟಮ್ಗಳು.
ಹಾಂ ಹಾಂ.
ನಾ ಇದಕ್ಕೆ ಒಂದೊಂದಕ್ಕೆ ಒಂದೊಂದು ಥರ ವಿಧಾನದಲ್ಲಿ ಮಾಡಬೇಕು, ಒಂದೊಂದು ಥರ ವಿಧಾನದಲ್ಲಿ ಬೇಯಿಸಬೇಕು. ಎಲ್ಲದಕ್ಕೂ ಒಂದೇ ಕಾವು ಆಗಲ್ಲ ಆ ಅವನಲ್ಲಿ. ಈಗ ಆಟೋಮೆಟಿಕ್ ಬಂದಿದೆ ಬಿಡಿ, ಎಲೆಕ್ಟ್ರಿಕ್ ಇದೆ, ಗ್ಯಾಸ್ ಇದೆ, ಮತ್ತೊಂದಿದೆ.
ಅಂದರೆ ನೀವೇ ಪ್ರಿಪೇರ್ ಮಾಡ್ತಾಯಿದ್ರಿ ಎಲ್ಲ ಎಲ್ಲ ನಿಮ್ಮ ತಂದೆ?
ಹೌದು ಹೌದು ಹೌದು, ಎಲ್ಲ ಎಲ್ಲ ಜೊತೆ ಕೆಲಸಗಾರರು ಇರ್ತಿದ್ರು.
ಹ್ಞೂ
ಆ ಕಾಲದಲ್ಲಿ ನೀಡಿಂಗ್ ಮಿಷಿನ್ ಏನಿರಲಿಲ್ಲ. ಬ್ರೆಡ್ಡು ಬನ್ನು ಮಾಡೋಕ್ಕೆ ದೊಡ್ಡ ದೊಡ್ಡ ಹಿಟ್ಟು ಕಲಸುವ ಯಂತ್ರಗಳೇನಿರಲಿಲ್ಲ, ಎಲ್ಲ ಕೈಯಲ್ಲೇ ಹೊಡಿಬೇಕಾಗಿತ್ತು. ಹಾಗಾಗಿ ನಮ್ಮ ತಂದೆ ಒಂದು ಉಪಾಯ ಹುಡ್ಕೊಂಡ್ರು. ಏನಪ್ಪ ಅಂತಂದರೆ ಈ ಪೈಲ್ವಾನ್ರುಗಳನ್ನ ಹುಡ್ಕೋದು.
ಅವ್ರನ್ನ ಕರ್ಕೊಂಬಂದು ಅವ್ರ ಕೈಲಿ ಕೆಲಸ ಮಾಡಿಸೋದು. ಅವ್ರಿಗೆ ನಮ್ಮಲ್ಲಿ ರಿಸ್ಟ್ರಿಕ್ಷನ್ ಇಲ್ಲ. ಏನಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ? ಯಥೇಚ್ಛವಾಗಿ ನಮ್ಮಲ್ಲಿ ಮೊಟ್ಟೆ ಇರೋದು, ಬೇಕ್ರಿಗಳಲ್ಲಿ ಮೊಟ್ಟೆ ತುಂಬ ಇರೋದು, ಅದನ್ನು ಯಾವ್ಯಾವುದಕ್ಕೂ ಬಳಸ್ತಾ ಇದ್ವಿ ನಾವು.
ಮೊಟ್ಟೆ ತುಂಬ ಇರೋದು.
ಎರಡನೇದು ಹಾಲು ಇರೋದು ನಮ್ಮಲ್ಲಿ. ನಾವು ಬ್ರೆಡ್ಗೆ ಬನ್ಗೆ ಹಾಲು ಹಾಕ್ತಾ ಇದ್ವಿ, ಇಲ್ಲ ಹಾಲು ಪುಡಿಲಿ ಹಾಲು ಮಾಡ್ತಾ ಇದ್ವಿ. ಅವನು ಎಷ್ಟು ಬೇಕಾದ್ರೂ ಅವ್ರು ತರಕಾರಿ, ಸಾಗು, ಪಪ್ಸು, ಬ್ರೆಡ್ಡು, ಬನ್ ಏನು ಬೇಕಾದ್ರೂ ಪೈಲ್ವಾನ್ರುಗಳು ತಿನ್ಬೋದಾಗಿತ್ತು.
ತಿನ್ಬೋದು.
ಯಾಕಂದ್ರೆ ಅವ್ರು ಫ್ರೀ ಕೆಲಸ ಮಾಡ್ಕೊಡ್ತಿದ್ರು. ತುಂಬ ದೈಹಿಕ ಶ್ರಮ ಅದು. ಆಮೇಲೆ ನಾವು ಮತ್ತು ಕೋಮಲಾ ಬೇಕ್ರಿ, ನಿರ್ಮಲಾ ಬೇಕ್ರಿ ಮತ್ತು ಕೋಮಲಾ ಬೇಕ್ರಿ ಸೇರಿ ಆ ಕಾಲದಲ್ಲಿ ಮೈಸೂರಲ್ಲಿ ಗರಡಿಗಳನ್ನು ಶುರು ಮಾಡಿದ್ವಿ. ಹತ್ತು ಜನಗಳ ಗರಡಿ ಅಂತ ಇವತ್ತೇನು ನೀವು ಮೇದರಗೇರಿ ಅಥವಾ ಸುಣತ್ಕೇರಿ ಅಥವಾ ಹಳತ್ಕೇರಿ ಅಥವಾ ಶಾಂತಲಾ ಥಿಯೇಟ್ರ್ ಇಲ್ಲೆಲ್ಲ ಇದೆ. ಇದೆಲ್ಲ ನಾವುಗಳು ಬೇಕರಿ ಅವ್ರುಗಳು ಮಾಡಿದ್ದ ಆ ಕಾಲದಲ್ಲಿ.
ಓಹೋ.
ಅಖಾಡಗಳು, ಪೈಲ್ವಾನ್ರುಗಳನ್ನೆಲ್ಲ ನಾವೇ ಬೆಳೆಸ್ತಾ ಇದ್ದಿದ್ದು. ತುಂಬ ವರ್ಷ ಅಂಬಾಸಿಡರ್ ಕಾರ್ ಮೇಲೆ ಎರಡು ಬೊಂಬೆ ಇರ್ತಿತ್ತು. ಮೈಸೂರಲ್ಲಿ ಕುಸ್ತಿ ಆದರೆ ಅನೌನ್ಸ್ ಮಾಡ್ಕೊಂಡ್ಬಿಡ್ತಿದ್ದು. ಅದು ಚೆನ್ನೈಯಿಂದ ಮಾಡಿಸ್ಕೊಂಬಂದಿದ್ದು. ಒಂದು ನಮ್ಮ ಕಾಕ ಅಂತ ಕರಿತೀವಿ ನಾವು, ನಮ್ಮ ಚಿಕ್ಕಪ್ಪನೇ, ರುದ್ರ ಇವರು ಕೋಮಲಾ ಬೇಕರಿ ಕೃಷ್ಣೋಜಿರಾವ್ ಅವರ ತಮ್ಮ, ಅವರದ್ದು ಒಂದಾದರೆ ಇನ್ನೊಂದು ರುದ್ರಮೋಗ ಅಂತ ಮೈಸೂರು ದೊಡ್ಡ ಪೈಲ್ವಾನ್. ಇವನು ನಾಗೇಂದ್ರ, ಇವರು ರುದ್ರಮೋಗ, ಇಬ್ಬರದು ಹಿಂಗೆ. ಆ ಕಾರ್ ಬಂತು ಅಂದರೆ ಅದ್ರ ಮೇಲೆ ಎರಡು ಬೊಂಬೆ, ಪಾಂಪ್ಲೆಟ್ ಇಸ್ಕೊಂಡು ಹೋಗೋರು. ಕಾಟಾ ಕುಸ್ತಿ, ಕಾಟಾ ಕುಸ್ತಿ ಅಂತಂದರೆ ಗೆಲ್ಲೋ ಸೋಲೋ ತನಕ ಮಾರ್ಪೀಟ್ ಕುಸ್ತಿಗಳಾಗ ನಡೀತಿತ್ತು.
ಹ್ಞೂ.
ಚೆನ್ನೈನವ್ರ ಅಖಾಡದಲ್ಲಿ ನಡೀತಾ ಇತ್ತು. ಸೊ ನಾನು ಹೀಗೆ ಊಟ ತಿಂಡಿ ಎಲ್ಲ ನಮ್ಮ ಮಾವ, ಚಿಕ್ಕಪ್ಪ, ಅಣ್ಣ, ತಮ್ಮ, ತಂದೆ ಎಲ್ಲ ಅಲ್ಲಿ ಬೇಕರಿಯಲ್ಲಿ ಕೆಲಸ, ಅಲ್ಲಿ ಗಲ್ಲ ಮೇಲಿರೋರು, ವ್ಯಾಪಾರ ಮಾಡ್ತಾ ಇರೋರು, ಅವ್ರಿಗೆಲ್ಲ ಊಟ ತೊಗೊಂಡು ಹೋಗ್ತಾ ಇದ್ರು. ಅವರು ಯಾವಾಗ ಯಾವಾಗಲೂ ಊಟ ಮಾಡೋರು. ನಾನು ಅಲ್ಲಿ ಹೋಗಿ ಆ ಕಲಾಕ್ಷೇತ್ರದಲ್ಲಿ ಕೂತ್ಕೊಂಡ್ಬಿಡುವೆ.
ಹ್ಞೂ.
ಆ ಕಲಾಕ್ಷೇತ್ರದಲ್ಲಿ ಪ್ರೋಗ್ರಾಮ್ಗಳು, ನಾನು ಆ ಕಾಲಕ್ಕೆ ಎರಡು ಸಾವಿರ ಜನ ಸೇರ್ತಾಯಿದ್ರು ನಮ್ಮ ನಾಟಕಕ್ಕೆ ಸಂಜೆ ಹೊತ್ತು. ನಾವು ಆ ಕಾಲಕ್ಕೆ ರಂಗಭೂಮಿ ರಾಜ್ಕುಮಾರ್ಗಳು, ಸೆಕೆಂಡ್ ಹ್ಯಾಂಡ್ ಜೀನ್ಸ್ ಪ್ಯಾಂಟು ಅಂತ ಇದ್ವಿ, ಬೆಲ್ಟ್ ಇಲ್ಲ, ಶೂ ಇಲ್ಲ, ಹವಾಯಿ ಚಪ್ಪಲಿ, ಇಷ್ಟೇ ಹಾಕೊಂಡು ನಾಟಕ ಮಾಡ್ತಾ ಇದ್ವಿ ನಾವು. ಒಬ್ಬನ ಹಿಂಗೆ ಮಲಗಿಸ್ಬಿಡೋದು, ಅವ್ನ ಕೈ ಎತ್ಕೊಂಡು ಹಲೋ ಹಲೋ ಅನ್ನೋದು, ಅವನ ಕೈ ಫೋನು, ಜನ ಒಪ್ಕೋತಾ ಇದ್ರು.
ರಾಜಿಯ ಹೂ ಚಂದ, ಜನಪದ ಬಲು ಚಂದ.